ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಏಪ್ರಿಲ್ ಇಪ್ಪತ್ತೇಳರಿಂದ ಮೇ ಎರಡರವರೆಗೆ ಬುತ್ತಿ ಬಸವಣ್ಣ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ, ಬನ್ನಿ ಕೇಳೋಣ.
ನಿಮ್ಮ ಹೆಸರು ಹೇಳ್ರಿ ಹಂಗೆ.
ನಮ್ಮ ಹೆಸರು ಸಂದೀಪ್ ಮಾಶೆಟ್ಟಿ, ಶ್ರೀ ಬುತ್ತಿ ಬಸವಣ್ಣ ದೇವಾಲಯ ಚಿದ್ರಿಯ ಟ್ರಸ್ಟ್ನ ನಿರ್ದೇಶಕರು. ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನು ಅಂತ ತಮಗೆ ಇನ್ನೊಮ್ಮೆ ನಾನು ಹೇಳ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಈ ಪತ್ರಿಕಾಗೋಷ್ಠಿಗೆ ಬಂದಿಂತ ಬಂದಿರೋ ಬಂದಿದ್ದಂತಹ ನಮ್ಮ ಬುತ್ತಿ ಬಸವಣ್ಣ ದೇವಾಲಯ ಟ್ರಸ್ಟಿನ ಅಧ್ಯಕ್ಷರು ರಮೇಶ್ ಮಾಶೆಟ್ಟಿ ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಬುತ್ತಿ ಬಸವಣ್ಣ ಟ್ರಸ್ಟಿನ ಇನ್ನೂ ಸದಸ್ಯರಾದಂತಹ ನಮ್ಮ ತುಕಾರಾಮ್ ಕರಟೆ ಅವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೆ ಅದೇ ರೀತಿ ನಮ್ಮ ರಾಜ್ಕುಮಾರ್ ಬಿರಾದರ್ ಅಣ್ಣವರಿಗೂ ನಾನು ಸ್ವಾಗತ ಕೋರುತ್ತೇನೆ. ಮತ್ತೆ ನಮ್ಮ ಬುತ್ತಿ ಬಸವಣ್ಣ ಉಪಾಧ್ಯಕ್ಷರಾದಂಥ ವೆಂಕಟಶೆಟ್ಟಿ ಮಾಶೆಟ್ಟಿ ಅವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಒಂದು ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ಅಶೋಕ್ ಜನಪುರೆ ಅವರಿಗೂ ಕೂಡ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತೇನೆ.
ಸರ್, ಮೊದಲು ಅಪ್ಪರಿಗೆ ಕೋರ್ಬೇಕ್ರಿ.
ಮತ್ತೆ
ಮೊದಲು ಅಪ್ಪರಿಗೆ ಹೇಳಿ ಎಲ್ಲರಿಗೆ ಹೇಳ.
ಹಾಂ.
ಹೇಳ.
ಅದೇ ರೀತಿ ನಮ್ಮ ದತ್ತು ಮೇತ್ರ ಅಣ್ಣವರು ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ನಮ್ಮ ಚಂದ್ರಕಾಂತ್ ಹುಮ್ನಾಬಾದ್ ಅವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೆ ನಮ್ಮ ಕಂಟಿ ಧನೂರಿ ಅವರಿಗೆ ಸ್ವಾಗತ ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯ ಕೇಂದ್ರ ಬಿಂದು ಆಗಿರುವಂತಹ ಪೂಜ್ಯರಾದ
ಚಂದ್ರಕಾಂತ್ ಹುಮ್ನಾಬಾದ್ ಇನ್ಮ್ಯಾಗ ಏನ್ ಹೆಸರು ಹೇಳಿದ್ರಿ?
ಚಂದ್ರಕಾಂತ್ ಹುಮ್ನಾಬಾದ್,
ನೆಕ್ಸ್ಟ್ ನೆಕ್ಸ್ಟ್.
ಅದ್ರ ಬಾದ್.
ಕಂಟೆಪ್ಪ ಧನೂರಿ. ಈ ಪತ್ರಿಕಾಗೋಷ್ಠಿಯ ನಮ್ಮ ಈ ಕೇಂದ್ರ ಬಿಂದು ಆಗಿರುವಂತಹ ಪೂಜ್ಯ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ಟ್ರಸ್ಟ್ ವತಿಯಿಂದ ಕೂಡ ಅವರಿಗೆ ಸ್ವಾಗತ ಕೋರುತ್ತೇನೆ. ಮೂರು ದಿವಸ ಕೆಳಗಡೆ ನಮ್ಮ ದೇಶದ ಜಮ್ಮು ಕಾಶ್ಮೀರದಲ್ಲಿ ಒಂದು ಏನ್ ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ಅದು ತುಂಬಾ ನಿಂದನೀಯ ಘಟನೆ ನಡೆದು ಜರುಗಿದೆ. ಅದು ಎಲ್ಲರಿಗೂ ದುಃಖದ ವಿಷಯ. ಅದಕ್ಕೆ ಒಂದು ಮೌನಾಚರಣೆ ಒಂದು ಎರಡು ನಿಮಿಷಕ್ಕೋಸ್ಕರ ಒಂದು ಪಹಲ್ಗಾಮ್ ಏನು ಕಾಶ್ಮೀರದಲ್ಲಿ ಆಗಿದೆ.
ಬುತ್ತಿ ಬಸವಣ್ಣ ದೇವಾಲಯ ಚಿದ್ರಿಯ ಪವಿತ್ರ ಪುಣ್ಯಕ್ಷೇತ್ರದ ಇಪ್ಪತ್ತೈದನೆಯ ಜಾತ್ರಾ ರಜತ ಮಹೋತ್ಸವದ ಅಂಗವಾಗಿ ಇಂದು ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿರುವಂಥ ಪತ್ರಿಕಾ ಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಕರ್ತ ಸನ್ಮಿತ್ರರಿಗೆ ವೈಯಕ್ತಿಕವಾಗಿ ದೇವಸ್ಥಾನದ ಪಂಚ ಕಮಿಟಿ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿರುವಂಥ ಸ್ವಾಗತವನ್ನು ಕೋರಿ, ದೇವಸ್ಥಾನದ ಸಮಿತಿ ಅಧ್ಯಕ್ಷರಾಗಿರುವಂಥ ರಮೇಶ್ ಮಾಶೆಟ್ಟಿರವರೇ, ಬರಲಿರುವ ಬರ್ತಾ ಇರುವಂಥ ನಮ್ಮ ಸಂಗಶೆಟ್ಟಿ ಸಿದ್ದೇಶ್ವರರವರೇ, ಇದೀಗ ತಾನೇ ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ಸವಿಸ್ತಾರವಾಗಿ ತಿಳಿಸಿಕೊಟ್ಟಿರುವಂಥ ದೇವ ದೇವಸ್ಥಾನ ಕಮಿಟಿಯ ಸದಸ್ಯರಾಗಿರುವಂಥ ಶ್ರೀ ಸಂದೀಪ್ ಮಾಶೆಟ್ಟಿರವರೇ, ನಮ್ಮ ತುಕಾರಾಮ್ ಸರ್ ಅವರೇ, ನಮ್ಮ ಪುರಸಭೆಯ ಸದಸ್ಯರಾಗಿರುವಂಥ ಸನ್ಮಾನ್ಯ ಶ್ರೀ ಸಂಗಪ್ಪ ಸಿದ್ದರಣ್ಣವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಮಹಾಜನಗಳೇ, ಸಂದೀಪ್ ಮಾಸೆಟ್ಟಿಯವರು ಈ ಕಾರ್ಯಕ್ರಮ ಬೀದರ ಜಿಲ್ಲೆ ಇತಿಹಾಸ, ಆ ಇತಿಹಾಸದಲ್ಲಿ ಚಿದ್ರಿಯ ಬುತ್ತಿ ಬಸವಣ್ಣನ ಕ್ಷೇತ್ರ ಇತಿಹಾಸ ಬಹಳ ದೊಡ್ಡದಾಗಿದೆ.
ಸಂಗಪ್ಪ
ಸಾವಿರಾರು ವರ್ಷಗಳ ಪೂರ್ವದಲ್ಲಿ ಇದ್ದಂಥ ಒಂದು ದಿವ್ಯ ಕ್ಷೇತ್ರ. ನಮ್ಮ ಬಸವಾದಿ ಶಿವಶರಣರಲ್ಲಿ ಅಗ್ರಗಣ್ಯ ಶಿವಶರಣರಾಗಿದ್ದಂಥ ಮೇದಾರ ಕೇತಯ್ಯನವರ ಪವಿತ್ರ ಪುಣ್ಯ ಕಾರ್ಯಕ್ಷೇತ್ರ ಅನ್ನುವಂಥದ್ದು ಚಿದ್ರಿ ಆಗಿತ್ತು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಅಭಿಮಾನ ಬರ್ತಾ ಇದೆ. ಮೇದಾರ ಕೇತಯ್ಯನವರು ಚಿದ್ರಿಯಿಂದ ಬಸವ ಕಲ್ಯಾಣಕ್ಕೆ, ಇಂದಿನ ಬಸವ ಕಲ್ಯಾಣಕ್ಕೆ, ಅಂದಿನ ಕಲ್ಯಾಣಕ್ಕೆ ಬಸವಾದಿ ಶಿವಶರಣರ ದರ್ಶನಾರ್ಥವಾಗಿ ಹೋಗುವಂಥ ಸಂದರ್ಭದಲ್ಲಿ, ಬರುವಂಥ ಸಂದರ್ಭದಲ್ಲಿ ಅವರು ಈ ಬುತ್ತಿ ಬಸವಣ್ಣ ದೇವಸ್ಥಾನದ ಒಂದು ಪವಿತ್ರ ಪ್ರಾಂಗಣದಲ್ಲಿ ದರ್ಶನ ಪಡೆದು ಪ್ರಸಾದವನ್ನ, ಅಂದ್ರೆ ತಮ್ಮ ಬುತ್ತಿಯ ಬುತ್ತಿಯನ್ನು ಬಿಚ್ಚಿ ಅಲ್ಲೇ ಪ್ರಸಾದ ತಗೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು ಅನ್ನುವಂಥದ್ದು ಒಂದು ಇತಿಹಾಸದಲ್ಲಿ ನಮಗೆ ಒಂದು ತಿಳಿದು ಬರುವಂಥ ಒಂದು ಸಂಗತಿಯಾಗಿದೆ. ಹೀಗಾಗಿ ಬಹುಶಃ ನನಗನ್ನಿಸದೆ ಎಲ್ಲ ಹಿರಿಯರು ಕೂಡ ಈ ಮಾತನ್ನು ಹೇಳ್ತಾರೆ, ಆ ಮೊದಲು ಚಿದ್ರಿ ಆನಂತರ ಬೀದರ್ ಅನ್ನುವಂಥ ಒಂದು ಧ್ಯೇಯ ವಾಕ್ಯನೂ ಕೂಡ ಬಹಳ ಜನ ಹೇಳ್ತಾರೆ. ಅವ್ವಲ್ ಚಿದ್ರಿ ಬಾದ್ ಬಿದ್ರಿ ಅನ್ನುವಂಥ ಮಾತನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರೆ.
ಬಾದ್ಮಿ ಬಿದ್ರಿ.
ಹೀಗಾಗಿ ಇಡೀ ಬೀದರಿಗೆ ಸಾಂಸ್ಕೃತಿಕವಾಗಿರುವಂಥ, ಧಾರ್ಮಿಕವಾಗಿರುವಂಥ, ಮುಕುಟಪ್ರಾಯವಾಗಿರುವಂಥ ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಅದು ಬುತ್ತಿ ಬಸವಣ್ಣ ಚಿದ್ರಿ ಅನ್ನುವಂಥ ಮಾತನ್ನು ನಾವೆಲ್ಲ ಅಭಿಮಾನದಿಂದ ಹೇಳ್ಕೊಂಡು ಬರ್ತಾ ಇದ್ದೀವಿ. ಹಿರಿಯರಲ್ಲಿ ಈಗಾಗಲೇ ಸಂದೀಪ್ ಅವರು ಹೇಳಿರುವಂಥ ಹಾಗೆ ಅನೇಕ ವರ್ಷಗಳಿಂದ ಚಿದ್ರಿಯ ಬುತ್ತಿ ಬಸವಣ್ಣನ ಜಾತ್ರೆ ನಡೀತಾ ಇತ್ತು. ಅದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ದೇವಸ್ಥಾನದ ಪ್ರಾಂಗಣದಲ್ಲಿ ಕಲ್ಲಿನ ಭಿನ್ನವಾಗಿರುವಂಥ ಕಲ್ಲಿನ ಘಾನಿಗಳನ್ನು ಇವತ್ತಿಗೂ ಕೂಡ ನಾವೆಲ್ಲ ನೋಡ್ಬೋದು. ಕಾರಣಾಂತರಗಳಿಂದ ಯಾಕೋ ಜಾತ್ರಾ ಅದಲ್ಲಿಗೆ ನಿಂತಿತ್ತದು. ಆನಂತರ ಮತ್ತೆಲ್ಲ ಎಲ್ಲ ಯುವ ಸನ್ಮಿತ್ರರು ಹಿರಿಯರು ಸೇರಿಕೊಂಡು ಎರಡ್ ಸಾವಿರ ಇಸ್ವಿಯಿಂದ ಅದನ್ನು ಮತ್ತೆ ಪ್ರಾರಂಭವನ್ನ ಮಾಡಿದ್ರು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಆ ಭಗವಂತನ ಸೇವೆಯನ್ನು ಮಾಡ್ಲಿಕ್ಕೆ ನಮಗೂ ಕೂಡ ಅವಕಾಶ ಸಿಕ್ಕಿರುವಂಥದ್ದು ಅದು ಭಾಗ್ಯ ಅನ್ನುವಂಥ ಮಾತನ್ನು ಹೇಳಕ್ಕೆ ನಮಗೆ ಸಂತೋಷ ಅನ್ನಿಸ್ತಾ ಇದೆ. ಕಳೆದ ಐದಾರು ವರ್ಷಗಳ ಹಿಂದೆ ಒಂದು ಜಾತ್ರೆಗೆ ಪರಿಪೂರ್ಣವಾಗಿರುವಂಥ ಜಾತ್ರೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮಹಾರಥೋತ್ಸವ ಇರ್ಬೇಕನ್ನುವಂಥ ಒಂದು ಮಾತನ್ನ ನಮ್ಮೆಲ್ಲ ಭಕ್ತರು ಎಲ್ಲ ಮನ ಗಮನಕ್ಕೆ ತಂದಿರಿ. ಅವರು ಎರಡು ಮಾತನಾಡದೆ ಆ ಕಾರ್ಯಕ್ಕೆ ಟೊಂಕ ಕಟ್ಟಿ ನಿಂತರು. ಸುಂದರವಾಗಿರುವಂಥ ರಥವನ್ನು ಮಾಡಿಸಿದ್ದಾರೆ. ಅದನ್ನು ಕೂಡ ನಾವೆಲ್ಲ ಹೇಳ್ಕೊಂಡು ಬರ್ತಾ ಇದ್ದೀವಿ. ದಿನೇ ದಿನೇ ಆ ಕ್ಷೇತ್ರ ಬಹಳಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಅಲ್ಲೆಲ್ಲ ಪವಿತ್ರವಾಗಿರುವಂಥ ತೀರ್ಥ ಪುಷ್ಕರ ತೀರ್ಥ ಕುಂಡಗಳಿದ್ದಾವೆ. ಬಹಳ ದಿವಸದಲ್ಲ ಹಾಳಾಗಿ ಬಿದ್ದೀವಿ, ಅದ್ರಲ್ಲಿ ಯಾರು ಅದನ್ನ ಏನು ಉಪಯೋಗ ಮಾಡ್ತಾ ಇರಲಿಲ್ಲ. ಆನಂತರ ಎಲ್ಲ ನಮ್ದೆಲ್ಲ ರಮೇಶ್ ಮಾಸೆಟ್ಟಿಯವರು, ಸಣ್ಣ ಶೆಟ್ಟಿಯವರೆಲ್ಲ ಮುಂದಾಳತ್ವದಲ್ಲಿ ಊರಿನ ಎಲ್ಲ ಗಣ್ಯಮಾನ್ಯರು, ಹಿರಿಯರು ಎಲ್ಲರೂ ಸೇರಿಕೊಂಡು ಆ ಪುಷ್ಕರಣಿಯನ್ನ ಸ್ವಚ್ಛತೆಯನ್ನು ಗೊಳಿಸರು. ಇಂಥ ಅಪರೂಪ ನೀರವ ಅಂತ ಕೇಳಿದ್ರೆ ಅದ್ರಾಗ ಅನೇಕ ವೈದ್ಯಕೀಯ ಗುಣಧರ್ಮಗಳು ಆ ನೀರಿನಲ್ಲಿದ್ದಾವೆ ಅನ್ನುವಂಥ ಮಾತನ್ನು ಹಿರಿಯರು ಹೇಳ್ತಾರೆ. ಆ ಚರ್ಮ, ಆ ನೀರು ಕುಡಿದ್ರೆ ಚರ್ಮ ರೋಗ ಹೋಗ್ತವೆ, ಸ್ನಾನ ಮಾಡಿದ್ರೆ ಅಲ್ಲಿ ಚರ್ಮ ರೋಗ ಹೋಗ್ತವೆ, ಆಮೇಲೆ ಉಸಿರಾಟದ ತೊಂದರೆ, ಆ ನೀರು ಬುತ್ತಿ ಬಸವಣ್ಣನ ತೀರ್ಥ ನೀರನ್ನು ನೀವು ಸೇವನೆ ಮಾಡಿದ್ರೆ ಉಸಿರಾಟ ತೊಂದರೆ ಆಗಿರುವಂಥ ಅನೇಕ ಕಾಯಿಲೆಗಳು ದೂರ ಆಗ್ತವೆ ಅನ್ನುವಂಥ ಮಾತನ್ನ ಅಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಮತ್ತು ಇವತ್ತು ಕೂಡ ಬುತ್ತಿ ಬಸವಣ್ಣ ಆ ಬುತ್ತಿ ಅದು ಅನ್ವರ್ಥಕವಾಗಿರುವಂಥ ನಾಮ ಯಾಕೆ ಬಂತು ಅಂತ ಕೇಳಿದ್ರೆ ಅಲ್ಲೊಂದು ಮಹಾ ದಾಸೋಹ ನಡೀತಿತ್ತು ಅನ್ನುವಂಥ ಮಾತನ್ನ ಆ ಕಾಲದಲ್ಲಿ ನಡೀತಿತ್ತು ಅನ್ನುವಂಥ ಮಾತನ್ನ ಹಿರಿಯರು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಮೇದಾರ ಕೇತಯ್ಯ ಶರಣರೇ ಒಬ್ಬ ಸಾಕ್ಷಿ ಅನ್ನುವಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಹಿಂತಿರುಗಿ ನೋಡಿದಾಗ ನಮ್ಮ ಜಾತ್ರೆ ಆ, ಇಪ್ಪತ್ನಾಲ್ಕು ವರ್ಷ ಮುಗಿಸಿ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿರುವಂಥದ್ದು ಇಡೀ ನಮ್ಮ ಚಿದ್ರಿ ಮತ್ತು ಬೀದರ್ ಇತಿಹಾಸದಲ್ಲಿ ಒಂದು ದೊಡ್ಡ ಮಾತು ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇವೆ. ಈ ಜಾತ್ರೆಯನ್ನ, ಈ ವರ್ಷದ ಜಾತ್ರೆಯನ್ನ ನಾವು ಶ್ರೀ ಬುತ್ತಿ ಬಸವಣ್ಣ ಇಪ್ಪತ್ತೈದನೆಯ ಜಾತ್ರಾ ರಜತ ಮಹೋತ್ಸವ ಅನ್ನುವಂಥ ಟೈಟಲ್ನಲ್ಲಿ ಈ ವರ್ಷದ ಜಾತ್ರಾ ಮಹೋತ್ಸವವನ್ನು ನಾವು ಪ್ರಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ರೀತಿಯ ತಯಾರಿಯೆಲ್ಲ ಈಗಾಗಲೇ ಮಾಡಿಕೊಂಡಿದ್ದಾರೆ ನಮ್ಮ ಟ್ರಸ್ಟಿಗಳೆಲ್ಲ. ಜೊತೆ ಈ ವರ್ಷದ ಕಾರ್ಯಕ್ರಮಕ್ಕೆ ವಿಶೇಷ ಏನು ಅಂತ ಕೇಳಿದ್ರೆ, ಈ ವರ್ಷದ ಕಾರ್ಯಕ್ರಮಕ್ಕೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಪರಮ ಪೂಜ್ಯರಾಗಿರುವಂಥ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಇಲ್ಲಿ ದಯಮಾಡಿಸ್ತಾ ಇದ್ದಾರೆ. ಐದನೆಯ ಜಾತ್ರಾ ರಜತ ಮಹೋತ್ಸವ ಅದು ಈ ವರ್ಷ ನಡೀತದೆ ಅನ್ನುವಂಥ ಒಂದು ಹೆಮ್ಮೆಯ ಮಾತನ್ನ, ಸಂತೋಷದ ಮಾತನ್ನ ಹೇಳಲಿಕ್ಕೆ ನಮಗೆ ಸಂತೋಷ ಅನಿಸ್ತಾ ಇದೆ. ಜೊತೆಗೆ ಅದೇ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ನಿರ್ಮಾಣವಾಗಿರುವಂಥ ಕಲ್ಯಾಣ ಮಂಟಪ, ಬುತ್ತಿ ಬಸವಣ್ಣ ಕಲ್ಯಾಣ ಮಂಟಪವನ್ನ, ಹಾ ಬುತ್ತಿ ಬಸವಣ್ಣವರ ಪವಿತ್ರ ಪ್ರಾಂಗಣದಲ್ಲಿರುವಂಥ ಅನುಭವ ಮಂಟಪದ ಉದ್ಘಾಟನೆಯನ್ನು ಸಹಿತ ಪರಮ ಪೂಜ್ಯರಾಗಿರುವಂಥ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ, ಲಿಂಗಹಸ್ತದಿಂದ ಅದನ್ನ ಉದ್ಘಾಟನೆಯಾಗಲಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಜಗದ್ಗುರು ಮಹಾಸನ್ನಿಧಿಯವರು ನಮ್ಮೆಲ್ಲರ ಅಪೇಕ್ಷೆ ಇತ್ತು ಒಂದು ಐದು ದಿವಸದ ಕಾರ್ಯಕ್ರಮ, ಬೆಳಗ್ಗೆ ಶಿವಯೋಗ, ಸಾಯಂಕಾಲ ಅವರ ಅಧ್ಯಾತ್ಮ ಪ್ರವಚನ ಕಾರ್ಯಕ್ರಮವನ್ನು ಇಟ್ಕೋಬೇಕು ಅನ್ನುವಂಥದ್ದು ಎಲ್ಲ ನಮ್ಮ ಸಮಿತಿಯವರ ಅಪೇಕ್ಷೆ ಆಗಿತ್ತು. ಆದರೆ ಕಾರ್ಯ ಬಾಹುಳ್ಯದಿಂದಾಗಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಮಯ ಸಿಗಲಿಲ್ಲ. ಆದರೂ ಕೂಡ ನಮ್ಮೆಲ್ಲರ ಪ್ರಾರ್ಥನೆಗೆ ಓಗೊಟ್ಟು ಅವರು ಮೂವತ್ತು ಮೂವತ್ತನೇ ತಾರೀಕಿಗೆ ಅವರು ದಯಮಾಡಿಸುವಂತ ಒಂದು ಆಶೀರ್ವಾದ ಅನುಗ್ರಹವನ್ನು ನಾವು ಮಾಡಿದ್ದಾರೆ. ಮೂವತ್ತನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಜಗದ್ಗುರು ಮಹಾಸನ್ನಿಧಿಯವರು ಚಿದರಿಯ ಪುರ ಪುರ ಪ್ರವೇಶ ಪ್ರವೇ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಎಲ್ಲಿಂದ ಮಾಡ್ತಾರೆ ಅಂತ ಕೇಳಿದ್ರೆ ಜಗದ್ಗುರು ಮಹಾಸನ್ನಿಧಿಯವರು ಹಾ ಹಾ ಆ ಚಿದ್ರಿಯ ಅಗಸಿಯಾಗಿರುವಂತ ಹನುಮಾನ್ ದೇವರ ಮಹಾಮಾರ್ಗವಾಗಿ ಪುರವನ್ನು ಪ್ರವೇಶ ಮಾಡಿ ಆ ನಂತರ ಮುಖ್ಯ ಮಾರ್ಗದಿಂದ ಹಾಯ್ದು ಬುತ್ತಿಯ ಬಸವಣ್ಣ ದೇವಸ್ಥಾನಕ್ಕೆ ಜಗದ್ಗುರು ಮಹಾಸನ್ನಿಧಿಯವರ ಮೆರವಣಿಗೆ ತಲುಪ್ತಾ ಇದೆ. ಆ ನಂತರ ಆ ನಂತರ ಅನುಭವ ಮಂಟಪದ ಉದ್ಘಾಟನೆ ಆಗ್ತಾ ಇದೆ. ಆ ನಂತರ ರಜತ ಮಹೋತ್ಸವ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ನೆರವೇರಿಸ್ತಾರೆ. ಜೊತೆಗೆ ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಅವರ ಅವರ ಸ್ವಾಗತವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಜಗದ್ಗುರು ಮಹಾಸನ್ನಿಧಿಯವರಿಗೆ ಪೂರ್ಣ ಕುಂಭದೊಡನೆ ಸ್ವಾಗತವನ್ನು ಕೋರಿ ರಥದಲ್ಲಿ ಅವರು ಆರೋಹಣವನ್ನು ಮಾಡ್ತಾರೆ. ಆನಂತರ ಆ, ನಮ್ಮ ಮಹಿಳೆಯರು ಹಾ ಕುಂಭಮೇಳ ಜೊತೆಗೆ ಮಂಗಲವಾದ್ಯಗಳು, ಆಮೇಲೆ ಡೊಳ್ಳು ವಾದ್ಯ, ಭಜನಾ ತಂಡಗಳು, ಕೋಲಾಟ ಮುಂತಾದ ಸಾಂಸ್ಕೃತಿಕವಾಗಿರುವಂಥ ಏನು ಆ, ನಮ್ಮ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಕಲಾ ತಂಡಗಳು ಕೂಡ ಅವತ್ತಿನ ಮೆರವಣಿಗೆಯಲ್ಲಿ ಅವರೆಲ್ಲ ಪಾಲ್ಗೊಳ್ಳೋರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಜೊತೆಗೆ ನಮ್ಮ ಚಿದ್ರಿಯ ಎಲ್ಲ ತಾಯಂದಿರು ಆ ದಿವಸ ಕಳಸ, ಕುಂಭ ಮತ್ತು ಆರತಿಯನ್ನ ಆ, ತೆಗೆದುಕೊಂಡು ಆ ಮೆರವಣಿಗೆಯಲ್ಲಿ ಅವರು ಕೂಡ ಪಾಲ್ಗೊಳ್ಳೋರಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಚಿದ್ರಿ ಅಂದ್ರೆ ಚಿದ್ರಿದೇ ಕಾರ್ಯಕ್ರಮ ಅಲ್ಲ ಇದು, ಇಡೀ ಬೀದರ್ ಮಹಾನಗರದ ಕಾರ್ಯಕ್ರಮ ಈ ಚಿದ್ರಿ ಕಾರ್ಯಕ್ರಮ ಇದೆ ಅನ್ನುವಂಥ ಮಾತನ್ನ ಆ, ನಾವೆಲ್ಲ ಹೇಳಕ್ಕೆ ಸಂತೋಷ ಅನಿಸ್ತಾ ಇದೆ. ಬೀದರ್ ನಗರದ, ಬೀದರ್ ಜಿಲ್ಲೆಯಿಂದ ಎಲ್ಲ ಭಕ್ತ ಮಹಾಶಯರು ಆ ಕಾರ್ಯಕ್ರಮದಲ್ಲಿ ನಡೆಯುವ ಐದು ದಿನದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕಾಶಿ ಜಗದ್ಗುರು ದಯಮಾಡಿಸುವಂತ ಆ ಕಾರ್ಯಕ್ರಮ ಅಂದ್ರೆ ಮೂವತ್ತನೇ ತಾರೀಕಿಗೆ ಅವತ್ತು ಬಸವ ಜಯಂತಿನೂ ಕೂಡ ಇದೆ. ಅವತ್ತಿನ ದಿವಸ ಬಸವ ಜಯಂತಿ ಅದ್ದೂರಿಯಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾಡಿನ ಜನತೆ, ದೇಶದ ಜನತೆ, ವಿಶೇಷವಾಗಿ ಬೀದರ್ ಜಿಲ್ಲೆಯ ಜನತೆ, ನಗರ ಭಕ್ತರು ಮತ್ತು ಬ- ಬಸವಣ್ಣನವರ ಜಯಂತಿಯನ್ನು ಅತ್ಯಂತ ಉತ್ಸಾಹದಿಂದ, ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ದಿವಸ ಜಗದ್ಗುರು ಮಹಾಸನ್ನಿಧಿಯವರಿಗೆ ದಯಮಾಡಿಸ್ತಾ ಇರುವಂಥದ್ದು ಒಂದು ಐತಿಹಾಸಿಕ ಸಂದರ್ಭ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಮಗೆ ಒಂದು ಸ್ವಲ್ಪ ಒಂದು ನಾಲ್ಕು ದಿವಸ ಹಿಂದಕ್ಕೆ ಹೋಯ್ತೇವೆ. ಮೊನ್ನೆ ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ನಮ್ಮ ಕಡೆ ನೋಡಿರುವಂಥ ಶುಭ ಸಂದರ್ಭ ಯಾವುದು ಅಂತ ಕೇಳಿದ್ರೆ ಅದು ಕುಂಭಮೇಳ. ಆ ಕುಂಭಮೇಳದಲ್ಲಿ ಆ, ದೇಶದ ಎಲ್ಲಾ ಪ್ರಾಂತ ಜನಗಳು ಪಾಲ್ಗೊಂಡಿದ್ರು. ನಮ್ಮ ನಾಡಿನ ಜನ ಬಂದ್ರು. ಅದ್ರ ಜೊತೆ ಜೊತೆಗೆ ಹೆಚ್ಚಿಗಾಗಿ ನಮ್ಮ ಬೀದರ್ ಜಿಲ್ಲೆಯ ಜನತೆ ಬಹಳ ಜನ ಹೋಗ್ಯಾರಲ್ಲಿ, ಬಹಳ ಜನ ಹೋಗಿದ್ದಾರೆ. ಎಷ್ಟು ಜನ ಹೋಗ್ಯಾರ ಅಂತಂದ್ರೆ ಲೆಕ್ಕನೇ ಇಲ್ಲ. ಯಾವತ್ತು ಆರಂಭ ಆಗ್ಯದ, ಯಾವತ್ತು ಮಂಗಲ ಆಗ್ಯದ, ಅಷ್ಟು ದಿವಸ ಸುಮಾರು ನಲ್ವತ್ತು ದಿವಸಗಳ ಕಾಲ ಬೀದರ್ ಜಿಲ್ಲೆಯಿಂದ ಎಷ್ಟು ಜನರಲ್ಲಿ ಹೋಗ್ಯಾರ, ಅವ್ರಿಗೆ ಯಾರು ಆಶ್ರಯ ಕೊಟ್ಟಾರ ಅಂದ್ರೆ ಪರಮ ಪೂಜ್ಯ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರೇ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಹೇಳಕ್ ಬಹಳ ಅಭಿಮಾನ ಅನಿಸ್ತದೆ. ನಾವು ನಲ್ವತ್ತು ದಿವಸ ರಾತ್ರಿ ಹಗಲು ನಾವು ನಿದ್ರೆನೇ ಮಾಡಿಲ್ಲ. ನಮ್ ಜನಗಳು ಹೇಳಲ್ಲೇ ಕೇಳಲ್ಲೇ ಹೋಗೋರು, ಅಲ್ಲಿ ನಿಂದ್ರವ್ರು, ಅಪ್ಪವರೇ ಬಂದಿದೆವು, ಸಿಕ್ ಬಿದ್ದಿದೆವು, ಕೂಡ್ಲಕ್ ಜಾಗ ಇಲ್ಲ, ನಿಂದ್ರ ಜಾಗ ಇಲ್ಲ, ಜಗದ್ಗುರುಗಳು ಹೇಳಿ ನಲ್ವತ್ತು ದಿವಸ ಒಂದು ಫೋನ್ ಮಾಡಿದ್ರು ಕೂಡ ತತ್ಕ್ಷಣ ಜಗದ್ಗುರು ಮಹಾಸನ್ನಿಧಿಯವರ ಸಂಪರ್ಕ ಸಂಪರ್ಕವನ್ನ ನಮಗೆ ಮಾಡಿದ್ದಾರೆ. ಒಂದು ಫೋನ್ ಸಹಿತ ಅವ್ರು ಮಿಸ್ ಮಾಡಿಲ್ಲ. ರಾತ್ರಿ ಹಗಲು ಅವರು ಎಚ್ಚರಿದ್ದುಕೊಂಡು ನಮ್ಮ ಬೀದರ್ ಜಿಲ್ಲೆ ಜನತೆಗೆ ಎಷ್ಟು ಸಾಧ್ಯದ, ಬರೀ ಕುಂಭಮೇಳದಷ್ಟೇ ಅಲ್ಲ, ಕಾಶಿಗೆ ಇಲ್ಲಿ ಹೋದವರೆಲ್ಲ ಕಾಶಿಗೆ ಹೋಗ್ಯಾರ. ಕಾಶಿಗೆ ಹೋದವರು ಎಲ್ಲಿಗೆ ನೋಡಿಲ್ಲ, ಜಂಗಮವಾಡಿ ಮಠನೇ ಆಧಾರ ಆಗಿತ್ತು.
ಹಾ, ಒಂದ್ ಒಂದ್ ಹಿಂಗ ಹಿಂಗ ಧಕ್ಕೆ ಮುಕ್ಕಿ ಹೋದವರಿಗೆಲ್ಲ ಗೊತ್ತದ. ಅಷ್ಟು ಜನಗಳಿಗೆ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಜಿಲ್ಲೆಯ ಜನತೆ ಬಹಳ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಅಂತ ಕಠಿಣ ಸಂದರ್ಭದಲ್ಲಿ ಆ, ಅದಕ್ಕೆ ನಾವೆಲ್ಲರೂ ಕೂಡ ಬೀದರ್ ಜಿಲ್ಲೆ ಜನತೆ, ಚಿದರಿಯ ಭಕ್ತ ಮಹಾಶಯರು, ನಾವೆಲ್ಲರೂ ಕೂಡ ಸೇರಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ನಾವು ಅಭಿನಂದನೆಗಳನ್ನ ಭಕ್ತಿಯ ಪ್ರಣಾಮಗಳೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಹೆಂಗ್ ಕಾರ್ಯಕ್ರಮ ಮಾಡಬೇಕು, ಒಂದು ಕಾರ್ಯಕ್ರಮ ದೇವಸ್ಥಾನದಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಣೆ ಆದ್ರೆ ಆ ಕ್ಷೇತ್ರದ ಅಭಿವೃದ್ಧಿ ಆಗ್ತದೆ, ಕ್ಷೇತ್ರಕ್ಕೆ ಜನ ಬರ್ತಾರೆ. ಮತ್ತು ಇವತ್ತು ಬುತ್ತಿ ಕ್ಷೇತ್ರ, ಬುತ್ತಿ ಬಸವಣ್ಣ ಕ್ಷೇತ್ರದಲ್ಲಿ ಇವತ್ತು ನೂರಾರು ಮದುವೆ ಕಾರ್ಯಕ್ರಮ ನಡೀತಾ ಇದೆ. ನೀರಿನ ಅನುಕೂಲ ಇದೆ, ಬಹಳ ಚೆನ್ನಾಗಿರುವಂತ ವಾತಾವರಣ ಇದೆ, ವಿಶಾಲವಾಗಿದೆ. ಒಂದು ಕಾಲಕ್ಕಂತೂ ನಾವೆಲ್ಲ ಶುರು ಶುರು ಎರಡ್ ಸಾವಿರ ಇಸ್ವಿಯಲ್ಲಿ ಅಲ್ಲಿ ಹೋದಾಗ ನಮಗನ್ಸಿತ್ತು, ಇದು ಬಹಳ ದೂರ ಆಯ್ತು, ಊರಿಲ್ಲಿ ಬುತ್ತಿ ಬಸವಣ್ಣಲ್ಲಿ ಹೆಂಗ್ ಜನ ಬರ್ತಾರೆ ಅಂತ ಹಿಂಗೆಲ್ಲ ಅನ್ಕೊಂತಿದೀವಿ. ಅವನ ಕೃಪೆ ಹೆಂಗೈತಂದ್ರೆ ಇವತ್ತು ಅವನೇ ಸೆಂಟರ್ ಆಗ್ಯದ, ಅವನ ಸುತ್ತಲೇ ಹೊಸ ಚಿದ್ರಿ ಬೆಳೆದಿದೆ ಅನ್ನುವಂಥ ಮಾತನ್ನು ಹೇಳಕ್ ಬಹಳ ಅಭಿಮಾನ ಅನ್ಸದೆ. ಅವನ ಕೃಪೆ ಬಹಳ ದೊಡ್ಡದ. ಎಲ್ಲರ ಮೇಲೆ, ನಮ್ಮ ಮೇಲೆ ಮತ್ತು ನಿಮ್ಮೆಲ್ಲರ ಮೇಲೆ ಬುತ್ತಿ ಬಸವಣ್ಣರ ಜಗದ್ಗುರು ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಬಸವಾದಿ ಶಿವಶರಣರ ಜಗದ್ಗುರು ಪಂಚಾಚಾರ್ಯರ ಜಗತ್ತಿನ ಎಲ್ಲ ಸಂತ ಮಹಂತರ ಕೃಪಾಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಬಹಳ ಶಿಸ್ತಿನಿಂದ ಭಕ್ತಿಯಿಂದ ಈ ಈ ಈ ಮಹಾನ್ ಕಾರ್ಯವನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ.
ಈ ಕಾರ್ಯಕ್ರಮದ ವಿವರದ ಬಗ್ಗೆ ಗುರುಗಳು ಆದಷ್ಟು ಹೇಳಿದ್ದಾರೆ. ಮತ್ತೆ ಒಂದು ವಿವರವಾಗಿ ಹೇಳಬೇಕೇನಂದ್ರೆ ಇಪ್ಪತ್ತೇಳನೇ ತಾರೀಕು ಅಂದರೆ ಟೋಟಲ್ ಆಗಿ ಆರು ದಿವಸದ ಕಾರ್ಯಕ್ರಮ ಇರುತ್ತದೆ ಪ್ರತಿ ವರ್ಷ. ಈ ಸಲ ವಿಶೇಷತೆ ಏನಂದ್ರೆ ಇಪ್ಪತ್ತೈದನೇ ವರ್ಷದ ರಜತ್ ಮಹೋತ್ಸವ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ನಂದಿ ಬಸವಣ್ಣನವರ ಅಂದರೆ ಬುತ್ತಿ ಬಸವಣ್ಣ ಅಂತಂದರೆ ಅಲ್ಲಿ ನಂದಿ ವಿಗ್ರಹ ಇರುತ್ತೆ. ಆ ನಂದಿ ಬಸವಣ್ಣನವರ ಮೂರ್ತಿಗೆ ರುದ್ರಾಭಿಷೇಕ ಮಾಡಿ ಎಂಟು ಗಂಟೆಗೆ ಶಕಸ್ಥಲ ಧ್ವಜಾರೋಹಣದ ಮೂಲಕ ಜಾತ್ರೆ ನಾವೊಂದು ಚಾಲನೆ ಕೊಡ್ತೀವಿ. ಅವತ್ತೇ ಸಾಯಂಕಾಲ ಮತ್ತೆ ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಅವರಿಂದ ಪ್ರವಚನ ಇರುತ್ತೆ. ಮತ್ತೆ ನೆಕ್ಸ್ಟ್ ಇಪ್ಪತ್ತೆಂಟನೇ ತಾರೀಕು ಕೂಡ ಮತ್ತೆ ಆಸ್ it is ಮತ್ತೆ ಬೆಳಗ್ಗಿನಿಂದ ಕಾರ್ಯಕ್ರಮ ಹಮ್ಮಿಕೊಡ್ತೀವಿ. ಅದರಲ್ಲಿ ವಿಶೇಷತೆ ಏನಂದರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ನೂರ ಒಂದು ದಂಪತಿಗಳಿಂದ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಅವರಿಂದ ನೆರವೇರಿಸ್ತೀವಿ. ಅದ ನಂತರ ಮತ್ತೆ ಸಾಯಂಕಾಲ ಮತ್ತೆ ಪ್ರವಚನ ಕಾರ್ಯಕ್ರಮ ಇರ್ತದೆ. ಮಾತೆ ಬಸವಂಜಲಿ ತಾಯಿಯವರಿಂದ ಪ್ರತಿ ವರ್ಷ ಕೂಡ ನಮ್ಮ ಬುತ್ತಿ ಬಸವಣ್ಣ ದೇವಾಲಯಕ್ಕೆ ಬಂದು ಪ್ರವಚನ ಹೇಳ್ತಾರೆ. ಅವ್ರದ್ದು ನಾವೆಲ್ಲ ಆಲಿಸ್ತೀವಿ ಅವ್ರ ಪ್ರವಚನ. ಅದೇ ರೀತಿಯಾಗಿ ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಏಳನೇ ಸಾಯಂಕಾಲ ಏಳು ಗಂಟೆಗೆ ಪೂಜ್ಯ ಶ್ರೀ ಸದ್ಗುರು ಡಾಕ್ಟರ್ ಶಿವಲಿಂಗ ಅವಧೂತ್ ಬಸವಲಿಂಗ ಅವಧೂತ್ ಗುರುಗಳು ಬರ್ತಾರೆ. ಅವರಿಂದ ಸಂಗೀತ ಹಾಗೂ ಪ್ರವಚನ ಕಾರ್ಯಕ್ರಮ ಕೂಡ ಅವತ್ತೇ ನಡೀತದೆ. ಅದೇ ರೀತಿಯಾಗಿ ಮೂವತ್ತನೇ ತಾರೀಕು ಗುರುಗಳ ಆವತ್ತ ಹೇಳಿದ್ದಾರೆ. ವಿವರವಾಗಿ ಕಾಶಿ ಜಗದ್ಗುರುಗಳವರಿಂದ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿರುತ್ತೇವೆ. ತದನಂತರ ಒಂದನೇ ತಾರೀಕು ಅಂದರೆ ಮೇ ತಿಂಗಳಲ್ಲಿ ಒಂದನೇ ತಾರೀಕಿಗೆ ಶ್ರೀ ದತ್ತ ದಿಗಂಬರ ಶ್ರೀ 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 ಅಭಿನವ ಶರಣ ಶಿವಲಿಂಗ ಮಹಾರಾಜರು ಕೂಡ ಅವರಿಂದ ಕೂಡ ಪ್ರವಚನ ಇರುತ್ತದೆ. ಅದೇ ರೀತಿಯಾಗಿ ಸಾಯಂಕಾಲ ರಥೋತ್ಸವ ಹಾಗೂ ಮಾತೆಯರಿಂದ ಬಸವಣ್ಣನವರ ವಿಶ್ವಗುರು ಬಸವಣ್ಣನವರ ತೊಟ್ಟಿಲು ಕಾರ್ಯಕ್ರಮ ನಮ್ಮ ತಾಯಿಯಿಂದ ಹಮ್ಮಿಕೊಳ್ತಾರೆ. ತದನಂತರ ಮತ್ತೆ ಎರಡನೇ ತಾರೀಕಿಗೆ ಜಗ್ಗಿ ಕುಸ್ತಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.